ಕಹಿ ಅಂತ ಅನ್ಸಿದ್ರು ಕೂಡ ಇದು ಸತ್ಯ. ಅದೆಷ್ಟೋ ಜನಗಳ ಮನಸ್ಸಲ್ಲಿರುವಂಥ ನೋವು ಏನಂತ ಅಂದರೆ, ಮದುವೆ ಮುಂಚೆ ಇವ್ರ ಬಗ್ಗೆ ನನಗೆ ಗೊತ್ತಿದ್ರೆ ನಾನು ಇವ್ರನ್ನ ಮದುವೆನೇ ಆಗ್ತಾ ಇರಲಿಲ್ಲ. ಆದರೆ ನನ್ನ ದುರದೃಷ್ಟವೋ ಏನೋ ಗೊತ್ತಿಲ್ಲ, ಮದುವೆ ಆದಮೇಲೆ ಇವ್ರ ನಿಜ ಬಣ್ಣ ಬಯಲಾಯಿತು. ಆಮೇಲೆ ಗೊತ್ತಾಯ್ತು ಇವ್ರು ನನ್ನ ಜೊತೆಗೆ ಇದ್ದು ನನಗೆ ಮೋಸ ಮಾಡ್ತಿದ್ದಾರೆ ಅಂತ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಎಷ್ಟು ಹೇಳಿದ್ರು ಕೂಡ ಇವ್ರು ತಪ್ಪು ದಾರಿಲಿ ನಡೆಯೋದು ಕೂಡ ಬಿಡ್ತಾ ಇಲ್ಲ, ಇವ್ರ ತಪ್ಪನ್ನ ಇವ್ರು ತಿದ್ಕೊಂತಾನೂ ಇಲ್ಲ. ಏನು ಮಾಡೋದಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮನಸ್ಸಲ್ಲಿರುವಂಥ ನೋವನ್ನ ಯಾರ ಹತ್ರ ಕೂಡ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಹೇಳ್ಕೊಂಬಿಟ್ರೆ ಇಲ್ಲಿ ಜನಗಳು ನಮ್ಮ ಸಂಸಾರ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ತುಂಬಾನೇ ಹಗರವಾಗಿ ಮಾತಾಡ್ತಾರೋ, ನಮ್ಮನ್ನ ಕೀಳಾಗಿ ನೋಡ್ತಾರೋ ಅನ್ನೋ ಭಯ ಕೂಡ ನಮ್ಮಲ್ಲಿ ತುಂಬಾನೇ ಕಾಡ್ತಾ ಇದೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಆ ಭಗವಂತ ನಮ್ಮ ಜೀವನದಲ್ಲಿ ಯಾಕೆ ಈ ಥರ ಆಟ ಆಡ್ಬಿಟ್ಟ ಅನ್ನೋ ನೋವು ನನ್ನಲ್ಲಿ ತುಂಬಾನೇ ಕಾಡ್ತಾ ಇದೆ. ಇದರಿಂದ ನಾನು ಊಟ, ನಿದ್ರೆ, ನೆಮ್ಮದಿನ ಸಂಪೂರ್ಣವಾಗಿ ಕಳ್ಕೊಂಡ್ಬಿಟ್ಟಿದ್ದೀನಿ. ಏನು ಮಾಡೋದೇ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಖಂಡಿತ ಕಣ್ಣೀರು ಹಾಕ್ಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ದೊಡ್ಡೋರು ನಮಗೆ ಸುಮ್ಮನೆ ಹೇಳಿಲ್ಲ, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆನ ಅನುಭವಿಸ್ಲೇಬೇಕಂತ. ಆದರೆ ಎಲ್ಲಿವರೆಗೂ ನೀವು ಕಣ್ಣೀರು ಹಾಕ್ತಿರೋ ಆ ಭಗವಂತ ಹಂಗೆ ಇರ್ತಾನೆ. ಯಾವಾಗ ನೀವು ಕಣ್ಣೀರು ಹಾಕೋದನ್ನ ಬಿಡ್ತೀರೋ ಆಗ ಆ ಭಗವಂತ ಅವರಿಗೆ ಖಂಡಿತವಾಗ್ಲೂ ಉತ್ತರ ಕೊಡ್ತಾನೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ತಪ್ಪನ್ನ ತಿದ್ಕೋಬೇಕು, ಆ ಥರ ಶಿಕ್ಷೆನ ಆ ಭಗವಂತ ಖಂಡಿತವಾಗ್ಲೂ ಕೊಡ್ತಾನೆ. ಇದು ದೇವ್ರ ಸಾಕ್ಷಿಗೂ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಸತ್ಯ. ಆದರೆ ನೀವು ಕಣ್ಣೀರು ಹಾಕೋದನ್ನ ಬಿಡಿ, ಟೈಮ್ ಸರಿಯಾಗಿ ಊಟ ನಿದ್ರೆ ಮಾಡಿ. ನೀವು ಯಾವಾಗ ನಗ್ನಾಗ್ತಾ ಇರ್ತೀರೋ ಆವಾಗ ಅವ್ರಿಗೆ ಶಿಕ್ಷೆನ ಕೊಟ್ಟು ಮತ್ತೆ ನಿಮ್ಮ ಸಂಸಾರ ಸರಿ ಹೋಗುತ್ತೆ. ಯಾಕೆ ನಮ್ಮ ಸಂಸಾರ ಹಿಂಗಾಯ್ತು, ನಮ್ಮ ಕುಟುಂಬ ಮುಂದೆ ಹಿಂಗಾದ್ರೆ ನಮ್ಮ ಕುಟುಂಬ ಹೆಂಗೆ, ನಾವು ಹೆಂಗೆ ಬದುಕೋದಂತ ದಯವಿಟ್ಟು ಕೂಡ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ.